ಇಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ದಯವಿಟ್ಟು ತಾವು ಸಹಕಾರ ಕೊಡಿ.
PH
ಅಲ್ಲ, ವಿದ್ಯುತ್
ಶರವಣ ಅವರೇ,
ವಿದ್ಯುತ್ ಸಿಗ್ತಾ ಇಲ್ಲ.
ಈಗ ವಿದ್ಯುತ್ ವಿಚಾರ ಒಂದು ದೊಡ್ಡ ತಮಗೆ ಗೊತ್ತಿದೆ. ಸುಪ್ರೀಂ ಕೋರ್ಟಲ್ಲಿ ಒಂದು ಜಜ್ಮೆಂಟ್ ಆಗಿದೆ. ಯಾರು ಪ್ಲಾನ್ ಸ್ಯಾಂಕ್ಷನ್ ಇಲ್ಲ, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಲ್ಲ, ಅವ್ರಿಗೆ ಯಾರಿಗೂ ಕೊಡಬಾರ್ದು ಅಂತೇಳಿ ಆಗಿದೆ. ನಾನು ಸಾಮಾನ್ಯ ಮನೆಯವ್ರಿಗೆ ಏನಾದ್ರು ಸಹಾಯ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೆ ನಾನೇ ಏಕ್ದಮ್ ಡಿಸಿಷನ್ ತೊಗೊಳಕ್ಕಾಗಲ್ಲ. ನಮ್ಮ ಚೀಫ್ ಸೆಕ್ರೆಟರಿ, ನಮ್ಮ ಆಫೀಸರ್ಸ್ ಎಲ್ಲ ಬರೆದ್ಬಿಟ್ಟಿದ್ದಾರೆ, ಕರೆಂಟ್ ನಿಲ್ಲಿಸಿ ಇದನ್ನು ಮಾಡಿಬಿಡಿ ಅಂತ ಬರೆದಿದ್ದಾರೆ. ಅದಕ್ಕೆ ನಾನು ಒಂದು ಹೊಸದಾಗಿ ಮಾಡಿ ಒಂದು ಕ್ಯಾಬಿನೆಟ್ಗೆ ಒಂದು ನೋಟ್ ಸಬ್ಮಿಟ್ ಮಾಡ್ತಾ ಇದ್ದೀನಿ, ಇದಕ್ಕೆ ಯಾವ ರೀತಿ ಪರಿಹಾರ ಕೊಡಬೇಕು ಅಂತ. ಡೆಲ್ಲಿಲಿ ಹೋಗಿ ನೋಡ್ಕೊಂಡ್ ಬಂದೆ, ಬೇರೆ ಬೇರೆ ರಾಜ್ಯದವ್ರ ಹತ್ರ ಮಾತಾಡಿದ್ದೀನಿ. ಕೆಲವ್ರಿಗೆ ಪವರ್ ಇವರು ಇಲಾಖೆಯವರು ಕೂಡ ಅವರೆಲ್ಲ ಕಾಂಟ್ರಾಕ್ಟರ್ಸ್ ಎಲ್ಲ ಬಂದು 2 ಬಾರಿ ನಾನು ಭೇಟಿ ಮಾಡಿದ್ದಾರೆ. ನಮ್ಮ ಜಾರ್ಜ್ ಅವರು ಕೂಡ ನನ್ನ ಹತ್ರ ಮಾತಾಡಿದ್ದಾರೆ. ಅನೇಕ MLAಗಳೆಲ್ಲ ಮಾತಾಡಿದ್ದಾರೆ. ಬೆಂಗಳೂರು ಸಿಟಿ MLAಗಳು, ಹಳ್ಳಿಲಿರೋ MLAಗಳಿಗೂ ಕೂಡ ಇದು ಮನೆಗಳಿಗೂ ಕರೆಂಟ್ ಕೊಡ್ತಾ ಇಲ್ಲ. ಸುಮಾರು ಅಂಥದ್ದು 4-5 ಲಕ್ಷ ಕಲೆಕ್ಷನ್ಸ್ ಪೆಂಡಿಂಗ್ ಇದೆ. ಕೂಡಲೇ ಅದ್ರ ಬಗ್ಗೆ ರಿಸಾಲ್ವ್ ಮಾಡಬೇಕು ಅಂತ ನೆಕ್ಸ್ಟ್ ಕ್ಯಾಬಿನೆಟ್ಗೆ ಸಬ್ಜೆಕ್ಟ್ ತೆಗೆದುಕೊಂಡು ಹೋಗ್ತಾ ಇದ್ದೀನಿ.
PH Pujar ಅವರು.
ಅವಕಾಶಕ್ಕಾಗಿ ವಂದನೆ ಸಲ್ಲಿಸ್ತಾ ಇದ್ದೇನೆ ಮಾನ್ಯ ಸಭಾಪತಿಗಳೇ.